ನಮಸ್ಕಾರ ಎಲ್ರಿಗೂ. ಇವತ್ತು ಅವರೆಕಾಳು ಹಾಕಿ ಮೊಸಪ್ಪು ಸಾರು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಅದರಲ್ಲಿ ಸ್ವಲ್ಪ ಮೇನು ಫಸ್ಟ್ ಅವರೆಕಾಳು ಸ್ವಲ್ಪ, ಅದ್ರ ಜೊತೆಗೆ ನಿಮ್ಮ ಹತ್ರ ಯಾವ ಸೊಪ್ಪಿದೆ ಆ ಸೊಪ್ಪನ್ನೆಲ್ಲ ತೊಗೊಬೋದು. ನನ್ನ ಹತ್ರ ಇಲ್ಲಿ ಸಬ್ಬಕ್ಕಿ ಸೊಪ್ಪು, ಇದ್ರ ಹೆಸರು ಸರಿಯಾಗಿ ಗೊತ್ತಿಲ್ಲ, ಮಸೊಪ್ಪಿಗೆ ಹಾಕೋಕೆ ಚೆನ್ನಾಗಿರುತ್ತೆ ಸೊಪ್ಪು. ಇದು ಸಬ್ಬಕ್ಕಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದೇ ಒಂದು ಟೊಮೊಟೊ ತೊಗೊಂಡಿದ್ದೀನಿ. ಸ್ವಲ್ಪ ಮಾಡ್ತಾಯಿದ್ರೆ ಒಂದು ಹುಳಿ ಟೊಮೊಟೊ ಸಾಕಾಗುತ್ತೆ ದಪ್ಪದ್ದು. ಜಾಸ್ತಿ ಬೇಕಂದರೆ ನೀವು ಒಂದು ಸ್ವಲ್ಪ ಹುಣ್ಸೆಹಣ್ಣು ಹಾಕ್ಕೊಬೋದು. ಅದಕ್ಕೆ ಹಸಿರು ಮೆಣಸಿನ್ಕಾಯಿ ಸ್ವಲ್ಪ ತೊಗೊಂಡಿದ್ದೀನಿ. ಹುಣ್ಸೆಹಣ್ಣು ಬೇಕು ಅಂದರೆ, ಹುಳಿ ಬೇಕು ಅಂದರೆ ಸ್ವಲ್ಪ ಜಾಸ್ತಿನೇ ತೊಗೋಬೋದು. ಕ್ವಾಂಟಿಟಿನೂ ಕೂಡ ನಿಮ್ಗೆ ಜಾಸ್ತಿ ಬೇಕಂದ್ರೆ ಜಾಸ್ತಿ ಮಾಡ್ಕೋಬೋದು. ಇದು ನಾನು ಕಡಿಮೆ ಕ್ವಾಂಟಿಟಿ ಮಾಡೋದ್ರಿಂದ ಇಷ್ಟಿಷ್ಟು ತೊಗೊಂಡಿದ್ದೀನಿ. ಮೆಣಸಿನ್ಕಾಯಿ ಖಾರಕ್ಕೂ ಅಷ್ಟೇ, ನಿಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು ತೊಗೋಬೋದು. ಇದು ಮೂರು ಬೆಳ್ಳುಳ್ಳಿ ಹೆಸ್ಲು ಸಾಂಬಾರು ಬೇಯ್ಸೋಕೆ ಹಾಕೋತಾ ಇರೋದು. ಇಷ್ಟು ಐಟಮ್ಸ್ನ ಬೇಯ್ಸೋಕೆ ಹಾಕ್ಕೊಳ್ಳೋದು. ಅದಕ್ಕೆ ಫಸ್ಟು ಅವರೆಕಾಳು ಹಾಕ್ಕೊಂಡಿದ್ದೀನಿ ಕುಕ್ಕರ್ಗೆ. ಮೊದಲು ಅವರೆಕಾಳು ಹಾಕಿ, ಯಾಕಂದರೆ ಅಡೀಲಿರೋ ಬೇಗ ಬೇಯುತ್ತೆ. ನೆಕ್ಸ್ಟು ಸೊಪ್ಪು ಹಾಕಿ ಅದ್ರ ಮೇಲೆ. ಅದಕ್ಕೆ ಮೊಸಪ್ಪು ಹಾಕೋ ಥರ ಬೇಳೆ ಎಲ್ಲ ಬೇಡ, ಅವರೆಕಾಳು ಅಷ್ಟೇ ಸಾಕು. ಪಾಲಕ್ ಸೊಪ್ಪು, ಸಬ್ಬಕ್ಕಿ ಸೊಪ್ಪು ಒಂದು ತೊಗೊಂಡಿದ್ದೀನಿ, ಮೂರು ನಾಲ್ಕು ಥರ ಸೊಪ್ಪು ಇಷ್ಟು ತೊಗೊಂಡು ನಾಲ್ಕು ಮೆಣಸಿನ್ಕಾಯಿ ಹಾಕಿದ್ದೀನಿ. ನಿಮ್ಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಬೋದು. ನೀವು ಖಾರ ಜಾಸ್ತಿ ಇದ್ರೆ ನಾಲ್ಕು ಹಾಕಿದ್ದೀನಿ. ಮೂರು ಬೆಳ್ಳುಳ್ಳಿ ಹೆಸ್ಲು ಹಾಕಿದ್ದೀನಿ ದಪ್ಪ ದಪ್ಪದ್ದು. ಒಂದು ಟೊಮೊಟೊನ ಕಟ್ ಮಾಡಿ ಹಾಕಿದ್ದೀನಿ, ಹುಳಿ ಟೊಮೊಟೊ ಅದು. ಜಾಸ್ತಿ ಮಾಡೋದು ಸ್ವಲ್ಪ ಹುಣಸೆಹಣ್ಣು ಸ್ವಲ್ಪ ಆ್ಯಡ್ ಮಾಡ್ಬೋದು. ಒಂದು ಅರ್ಧ ಸ್ಪೂನ್ ಅರಿಶಿನ, ಇನ್ನೊಂದು ಅರ್ಧ ಸ್ಪೂನ್ ಜೀರಿಗೆ ಹಾಕ್ಕೊಂಡಿದ್ದೀನಿ. ಇಷ್ಟೆಲ್ಲ ಹಾಕಿ ಒಂದು ಒಂದೂವರೆ ಗ್ಲಾಸಷ್ಟು ನೀರು ಹಾಕಿ, ಇಲ್ಲ ಅದು ಬೇಯೋಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಬೇಕು. ಒಂದು ಸ್ವಲ್ಪ ಉಪ್ಪು, ಇಷ್ಟನ್ನು ಎಲ್ಲ ಹಾಕಿ ಒಂದು ಅರ್ಧ ಒಂದು ಈರುಳ್ಳಿ ತೊಗೊಂಡಿದ್ದೀನಿ. ಅದರಲ್ಲಿ ಅರ್ಧ ಈರುಳ್ಳಿನ ಬೇಯ್ಸೋಕೆ ಹಾಕ್ತಾಯಿದ್ದೀನಿ. ಇನ್ನು ಅರ್ಧ ಈರುಳ್ಳಿ ಒಗ್ಗರಣೆಗೆ ಇಟ್ಕೊಳ್ಳಿ, ಒಂದೇ ಈರುಳ್ಳಿ ಸಾಕು. ಅದಕ್ಕೆ ನೀರು ಕುಡಿಯೋ ಗ್ಲಾಸಲ್ಲಿ ಒಂದು ಗ್ಲಾಸ್ ಹಾಕಿದ್ದೀನಿ ಇವಾಗ ನೀರು. ಅಂತ ಇನ್ನೊಂದು ಸ್ವಲ್ಪ, ಇನ್ನೊಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ತೀನಿ, ಒಂದೂವರೆ ಗ್ಲಾಸಷ್ಟು ನೀರು. ಇದಕ್ಕೆ ಫಸ್ಟು ಅವರೆಕಾಳು, ಹಸಿ ಅವರೆಕಾಳು, ಸೊಪ್ಪು, ಟೊಮೊಟೊ, ಈರುಳ್ಳಿ, ಅರಿಶಿನ, ಮೆಣ್ ಖಾರಕ್ಕೆ ಮೆಣಸಿನ್ಕಾಯಿ, ಉಪ್ಪು, ಬೆಳ್ಳುಳ್ಳಿ ಒಂದು ಮೂರಷ್ಟು ಇಷ್ಟೆಲ್ಲ ಹಾಕಿ ಒಂದು ಎರಡು ಮೂರು ಕೂಗಿಸ್ಕೊಂಡ್ರೆ ನೆಕ್ಸ್ಟು ಒಗ್ಗರಣೆ ಮಾಡ್ಕೊಳ್ಳೋದು ಸರಿಯಾಗುತ್ತೆ. ಕುಕ್ಕರ್ ವಿಷಲ್ ಮುಚ್ಚಿ ಇಟ್ಟಿದ್ದೀನಿ, ಮೂರು ವಿಷಲ್ ಬರಲಿ ಅದು. ಒಗ್ಗರಣೆ ಇನ್ನು ಸಾಸಿವೆ ಒಂದು ಎಕ್ಸ್ಟ್ರಾ ಬೇಕಷ್ಟೆ. ಸಾಸಿವೆ, ಬೆಳ್ಳುಳ್ಳಿ, ಒಂದು ಬೆಳ್ಳುಳ್ಳಿ ತೊಗೊಂಡಿದ್ದೆ, ಅದ್ರಲ್ಲಿ ಮೂರಷ್ಟು ಅದಕ್ಕೆ ಹಾಕಿದ್ದೀನಿ. ಮಿಕ್ಕಿದ್ದನ್ನು ಜಜ್ಜಿ ಇಟ್ಕೊಂಡ್ರೆ ಒಗ್ಗರಣೆಗೆ ಆಗುತ್ತೆ ಅದು. ಈಗ ಮೂರು ವಿಷಲ್ ಆಯಿತು, ಸೊಪ್ಪು ಚೆನ್ನಾಗಿ ಬೆಂದಿದೆ. ನೋಡಿ, ಮೇಲೆ ಸೊಪ್ಪು ಹಾಕೋದ್ರಿಂದ ನೆಕ್ಸ್ಟ್ ಹಿಂಗೆ ಎತ್ಕೊಂಡು ರುಬ್ಬಕ್ಕೆ ಚೆನ್ನಾಗಿರುತ್ತೆ, ಈಸಿ ಆಗುತ್ತೆ.
ಬರೀ ಸೊಪ್ಪನ್ನು ಎತ್ಕೊಂಡು ಟೊಮೊಟೊನೂ ಕೂಡ ಚೆನ್ನಾಗಿ ಬೆಂದಿದೆ. ಅದನ್ನು ಸೊಪ್ಪು ಟೊಮೊಟೊ ಸಾಕು. ಅದನ್ನೆತ್ತಿ ಜಾರ್ಗೆ ಹಾಕಿ ಕ್ಲೀನಾಗಿ, ತುಂಬ ನುಣ್ಣಗೆ ಬೇಡ, ಒಂದೆರಡು ಸಲ ಮಿಕ್ಸಿನ ತಿರುಗಿಸಿದ್ರೆ ಸಾಕು, ಕ್ಲೀನಾಗಿ ಬೆಂದೋಗುತ್ತೆ. ನೆಕ್ಸ್ಟ್ ಇದು ಒಗ್ಗರಣೆಗೆ ಈರುಳ್ಳಿ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿರೋದು, ಸ್ವಲ್ಪ ಕರಿಬೇವು ಅಷ್ಟೆ. ನೆಕ್ಸ್ಟ್ ಅದು ರುಬ್ಬಿಟ್ಕೊಂಡಿದ್ದೀನಿ. ಈಗ ಒಗ್ಗರಣೆ ಮಾಡ್ಕೊಳ್ಳೋಣ. ಒಗ್ಗರಣೆ ಪ್ಯಾನ್ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಎಣ್ಣೆ ಹಾಕೋಣ. ಎಣ್ಣೆ ಸ್ವಲ್ಪ ಚೆನ್ನಾಗಿ ಕಾಯಲಿ, ಒಂದು ಅರ್ಧ ನಿಮಿಷ ಆದರೂ ಚೆನ್ನಾಗಿ ಕಾಯುತ್ತೆ. ನೆಕ್ಸ್ಟ್ ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಸ್ವಲ್ಪ ಸಿಡಿಯೋ ಥರ ಚೆನ್ನಾಗಿ ಕಾದಿರಬೇಕು ಎಣ್ಣೆ, ಹಾಗೆ ಟೇಸ್ಟ್ ಬರುತ್ತೆ ಚೆನ್ನಾಗಿ ಒಗ್ಗರಣೆಗೆ. ನೆಕ್ಸ್ಟು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಸ್ವಲ್ಪ ಫ್ರೈ ಆಗಲಿ. ನೆಕ್ಸ್ಟು ಅರ್ಧ ಈರುಳ್ಳಿ ಹಾಕ್ತಾಯಿದ್ದೀನಿ. ಅರ್ಧ ಈರುಳ್ಳಿ ಬೇಯಿಸೋಕೆ ಹಾಕ್ಕೊಂಡಿದ್ದೆ, ಇನ್ನರ್ಧ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಕರಿಬೇವು, ಬೇಕಂದರೆ ಸ್ವಲ್ಪ ಜೀರಿಗೆ ಹಾಕ್ಬೋದು. ನಾನು ಬೇಯಿಸೋಕೆ ಹಾಕಿದ್ದೇನೆ ಅಂತ ಹಾಕಿಲ್ಲ ಇವಾಗ. ಅಷ್ಟೇ. ಸ್ವಲ್ಪ ಈರುಳ್ಳಿ ಸ್ವಲ್ಪ ಬ್ರೌನ್ ಆದಮೇಲೆ ಹೀಗೆ ತಿರುಗಿಸ್ಬಿಟ್ಟು ಸ್ವಲ್ಪ ಫ್ರೈ ಆಗಲಿ ಅಷ್ಟೇ ಸಾಕು, ಏನು ತುಂಬ ಫ್ರೈ ಆಗೋದು ಬೇಡ. ಇವಾಗ ಇದನ್ನು ತೆಗೆದು ಸಾಂಬಾರಿಗೆ ಹಾಕಿ ಸಾಂಬಾರನ್ನ ತಿರುಗಿಸಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿ. ನಾನು ಒಗ್ಗರಣೆ ಪಾತ್ರೆಗೆ ಸ್ವಲ್ಪ ಸಾಂಬಾರು ಹಾಕಿ ತೆಗೆದುಕೊತಾ ಇದ್ದೀನಿ. ಇದು ಅದೇ ಕುಕ್ಕರ್ನ ಒಲೆ ಮೇಲಿಟ್ಟು ಸ್ವಲ್ಪ ಚೆನ್ನಾಗಿ ಕುದಿಸ್ಕೋಬೇಕು. ಇಷ್ಟೇ ಮುಗೀತು. ಎಲ್ಲ ಬೇಯಿಸ್ಕೊಂಡು ಒಗ್ಗರಣೆ ಹಾಕಿದ್ರೆ ಮುಗೀತು, ಸಾಂಬಾರು ರೆಡಿ ಆಗುತ್ತೆ. ಈಗ ಕುದಿಯೋಕೆ ಇಟ್ಬಿಟ್ಟು ಒಂದೆರಡು ಸಲ ಚೆನ್ನಾಗಿ ಕುದ್ಮೇಲೆ ಆಫ್ ಮಾಡಿದ್ರೆ ಸಾಂಬಾರು ರೆಡಿ ಆಯಿತು. ಅದಕ್ಕೇನು ತುಂಬ ನೀರು ಬೇಡ, ಸ್ವಲ್ಪ ಗಟ್ಟಿ ಇದ್ರೇ ಚೆನ್ನಾಗಿರುತ್ತೆ ಸಾರು. ಸ್ಟವ್ ಮೇಲಿಟ್ಟು ತಿರುಗಿಸಿದ್ದೀನಿ ಅಷ್ಟೇ. ಕಾಳು ನೀಟಾಗಿ ಬೆಂದಿದೆ ಮೂರು ವಿಷಲ್ಗೆ. ನೀವು ಉಪ್ಪು ಖಾರ ನೋಡ್ಕೊಂಡು ಉಪ್ಪು ಸರಿ ಮಾಡ್ಕೊಳ್ಳಿ ಈ ಟೈಮಲ್ಲಿ.
ಅಷ್ಟೇ. ಈಗ ಒಗ್ಗರಣೆ ಹಾಕಿರೋದನ್ನ ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿಸ್ಬೇಕಷ್ಟೆ. ಲಾಸ್ಟಲ್ಲಿ ಬೇಕಂದರೆ ಕೊತ್ತಂಬರಿ ಸೊಪ್ಪು ಉದುರಿಸಿ, ಆಪ್ಷನಲ್ ಇದು. ಈಗ ಬೇಯ್ಸೋಕೆ ಹಾಕಿರ್ತೀವಿ, ಏನು ಪರವಾಗಿಲ್ಲ, ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಏನು ಪರವಾಗಿಲ್ಲ. ಇಷ್ಟೆ. ಎಲ್ಲ ಮಿಕ್ಸ್ ಮಾಡಿ ಕ್ಲೀನಾಗಿ ಬೇಯೋಕ್ಕಿಟ್ಟರೆ ಮುಗೀತು, ಸಾಂಬಾರು ರೆಡಿ ಆಯಿತು. ಬೇಗನೂ ಆಗುತ್ತೆ, ಈಸಿನೂ ಇದೆ, ಟೇಸ್ಟು ಚೆನ್ನಾಗಿರುತ್ತೆ. ಎರಡು ನಿಮಿಷ ಚೆನ್ನಾಗಿ ಕುದಿಯುತ್ತೆ ಸಾರು. ಇಷ್ಟೆ, ಸಾಂಬಾರು ರೆಡಿ ಆಯಿತು. ಅನ್ನಕ್ಕೆ ಮುದ್ದೆಗೆ ಚೆನ್ನಾಗಿರುತ್ತೆ.